Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಇವತ್ತು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ಲತ್ತೀರಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಇದು ಗುರುವಾರ ಮತ್ತು ಶುಕ್ರವಾರದಿಂದ ವಿಡಿಯೋ ಇದೆ. ಇದರಲ್ಲಿ ನಾನು ಗುರುವಾರ ಟಿಫನ್ ಮಾಡ್ಲತ್ತಿದ್ದೆ. ಟಿಫನ್ಗೆ ನಾನು aloo paratha ಮಾಡ್ಕೊಳ್ಕತ್ತಿದ್ದೆ. ಮೊದಲು ಪಲ್ಯ ಮಾಡ್ಕೊಂಡು ಇಟ್ಕೊಂಡೆ, ಆಲೂಗಡ್ಡೆದು ಸ್ವಲ್ಪ ಹಳದಿ ಹಾಕಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ನೋಡ್ತಿರ್ಬೋದು ನಾನು aloo paratha ಮಾಡ್ಲತ್ತಿದ್ದೆ. ಹಿಟ್ಟನ್ನು ಸಹ ಮೊದಲೇ ನಾದಿಟ್ಟಿದ್ದೆ, ಹಿಟ್ಟನ್ನು ನೆಂದಿತ್ತು. ಗುರುವಾರ ಮತ್ತೆ ನನಗೆ ವಿಡಿಯೋ ಶೂಟ್ ಮಾಡೋದಾಗಲಿಲ್ಲ, ಹಾಗಾಗಿ ಮತ್ತೆ ಶುಕ್ರವಾರದಿಂದ ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ಶುಕ್ರವಾರ ದಿನ ವರಮಹಾಲಕ್ಷ್ಮಿ ಪೂಜೆನೇ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೆ ನಾನು. ನಾವೇನು ಇಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದಿಲ್ಲ, ನಮ್ಮ ಮಮ್ಮಿ ಮನೆದಾಗ ಮಾಡ್ತಾರೆ, ಅಂದ್ರೆ ನನ್ನ ತವ್ರ ಮನೆದಾಗ ಮಾಡ್ತಾರೆ ವರಮಹಾಲಕ್ಷ್ಮಿ ಪೂಜೆ ಎಲ್ಲ. ನನ್ನ ಹಸ್ಬೆಂಡ್ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದಿಲ್ಲ. ದೀಪಾವಳಿ ಟೈಮ್ನಾಗ ಲಕ್ಷ್ಮಿ ಕುಂದ್ರಿಸಿ ಪೂಜೆ ಮಾಡ್ತೀವಿ ನಾವು. ಯಾಕಂದರೆ ನನ್ನ ಹಸ್ಬೆಂಡ್ ಮನೆಯವ್ರದ್ದು ಒಂದು ದುಕಾನ್ ಅದ್ರಿ, ಹಾಗಾಗಿ ದುಕಾನ್ ಪೂಜೆ ಮಾಡೋ ಟೈಮ್ನಾಗ ಪ್ರತಿ ವರ್ಷ ನಾವು ಲಕ್ಷ್ಮಿ ಪೂಜೆ ಮಾಡ್ತೀವಿ.
ಆದ್ರೆ ಈ ಟೈಮಲ್ಲಿ ಮಾಡೋದಿಲ್ಲ. ಅಂದ್ರೆ ಶ್ರಾವಣ ಅಂತ ಪಾಲಿಸ್ತೀವಿ. ಶ್ರಾವಣ ಒಂದು ತಿಂಗಳು ಮುಗಿಯೋವರೆಗೂ ನಾವು ನಾನ್ ವೆಜ್ ಅದು ಏನು ತಿನ್ನೋದಿಲ್ಲ. ಮೊದಲೇ ಮನೆಯದೆಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಹಾಗಾಗಿ ನಾವು ಶ್ರಾವಣ ಪಾಲಿಸ್ತೀವಿ. ಶುಕ್ರವಾರದ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಒರೆಸಿ ಸ್ನಾನ ಮುಗಿಸಿ ಪೂಜೆ ಮಾಡ್ಕೊಂಡು ಬಂದೆ. ಪೂಜೆ ಮಾಡಿ ನೈವೇದ್ಯಕ್ಕೆ ಸ್ವಲ್ಪ ಸ್ವೀಟ್ ಮಾಡ್ತಾಯಿದ್ದೆ. ನಾನಿವತ್ತು ರೇಷನ್ ಅಕ್ಕಿ ಬಳಸ್ಕೊಂಡು ಅದನ್ನೇ ಹುಗ್ಗಿ ಥರ ಸ್ವೀಟ್ ಮಾಡ್ಕೊಳತ್ತಿದ್ದೆ. ಮೊದಲು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದು ತಕ್ಕೊಂಡು ಅದಕ್ಕೇ ರೇಷನ್ ಅಕ್ಕಿ ವಾಶ್ ಮಾಡಿ ಅದೇ ತುಪ್ಪೊಳಗೆ ಸ್ವಲ್ಪ ಹುರ್ಕೊಂಡೆ. ಹುರಿದ್ಬಿಟ್ಟು ಅದಕ್ಕೆ ನಾನು ನೀರು ಸೇರಿಸ್ಕೋತೇನೆ. ಸ್ವಲ್ಪ ನೀರು ಜಾಸ್ತಿ ಸೇರಿಸ್ಕೋದು. ಒಂದು ಕಪ್ ಅಕ್ಕಿಗೆ ಒಂದು ಮೂರು ನಾಲ್ಕು ಕಪ್ ಅಷ್ಟು ನೀರನ್ನು ನಾನು ಸೇರಿಸ್ಕೊಂಡಿದ್ದೀನಿ ಈ ಕಡೆ ಇದಕ್ಕೆ. ಹಾಗೆ ಕುಕ್ಕರನ್ನ ಮುಚ್ಚಿ ಒಂದು ಐದಾರು ವಿಸಿಲ್ ಹೊಡೆಸ್ಕೋಬೇಕ್ರಿ. ಸ್ವಲ್ಪ ಸ್ಮೂತ್ ಆಗಬೇಕು, ಅದಕ್ಕೆ ಸ್ವಲ್ಪ ಜಾಸ್ತಿ ವಿಸಿಲ್ ಹೊಡೆಸ್ಕೋಬೇಕು. ಇವಾಗ ನಾನು ಕುಕ್ಕರ್ ಮುಚ್ಚಿ ಒಂದು ಐದಾರು ವಿಸಿಲ್ ಹೊಡೆಸ್ಕೋತೀನಿ. ವಿಸಿಲ್ ಹೊಡೆದ್ಮೇಲೆ ಆಮೇಲೆ ಇದಕ್ಕೆ ನಾನು ಬೆಲ್ಲ ಸೇರಿಸ್ಕೋತೀನಿ. ಒಂದು ಕಪ್ ಅಕ್ಕಿಗೆ ಒಂದು ಕಪ್ ಬೆಲ್ಲ ಸೇರಿಸ್ಕೊಂಡೆ. ಆಮೇಲೆ ಹುರಿದಿಟ್ಟಿರೋ ಡ್ರೈ ಫ್ರೂಟ್ಸ್ ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ಮೇಲ್ಗಡೆ ಸ್ವಲ್ಪ ಏಲಕ್ಕಿ ಹಾಕಿ ಇನ್ನೊಂದು ಸ್ವಲ್ಪ ಕುದಿಸಿದ್ರೆ ರೆಡಿ ಆಗ್ತದ್ರಿ ಸಿಂಪಲ್ ಸ್ವೀಟ್. ಇದನ್ನೇ ನಾನು ನೈವೇದ್ಯಕ್ಕೂ ಇಟ್ಟೆ. ಹಾಗೆ ಸ್ವಲ್ಪ ನಾವು ನಷ್ಟನೂ ಮಾಡ್ಕೊಂಡ್ವಿ. ನಾನಿವತ್ತು ನಷ್ಟಕ್ಕೆ ಚುರ್ಮುರಿ ಸುಸ್ಲ ಮಾಡ್ಬೇಕಂತ ಹೇಳಿ ಹಾಗೆ ಈ ಕಡೆ ಚುರ್ಮುರಿ ಸುಸ್ಲಾಕ ರೆಡಿ ಮಾಡ್ಕೊಳ್ಕತ್ತಿದ್ದೆ. ಚುರ್ಮುರಿ ಸುಸ್ಲಾಕ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ, ಟೊಮೆಟೊ ಎಲ್ಲ ವಾಶ್ ಮಾಡಿ ಕಟ್ ಮಾಡಿ ಇಡ್ಲತ್ತಿದೆ. ಈ ಕಡೆ ಹಾಗೆ ರೈಸ್ನು ಕುದ್ಲಾಕ ಇಟ್ಟಿದ್ನಲ್ರಿ ನೈವೇದ್ಯ ಮಾಡೋಕೆ. ಈ ಕಡೆ ಹಾಗೆ ನಷ್ಟಕ್ಕೂ ರೆಡಿ ಮಾಡ್ಕೊಳ್ಕತ್ತಿದ್ದೆ. ಯಾಕಂದ್ರೆ ಒಂದೇ ಒಲೆ ಇರ್ತದೆ, ಸ್ವಲ್ಪ ಬೇಗ ಬೇಗ ಮಾಡ್ಕೋಬೇಕಂದ್ರೆ ಒಂದೊಂದು ಕೆಲಸ ಒಮ್ಮೆ ಮಾಡ್ಕೊಂಡ್ಬಿಡ್ತೀನಿ ಈ ಕಡೆ ಈ ಕಡೆ. ಇಲ್ಲಿ ಚುರ್ಮುರಿದೊಂದು ಪ್ರಾಬ್ಲಮ್ ರೀ. ನಮ್ಮ ಕಡೆ ಚುರ್ಮುರಿ ತಿನ್ ಲೇಯರ್ ಇರ್ತಾವೆ, ಜಲ್ದಿ ಸ್ಮೂತ್ ಆಗಿಬಿಡ್ತದ್ರಿ. ಸ್ವಲ್ಪ ಹೊತ್ತು ಇಟ್ಟನು ನಷ್ಟ ತಿಂದ್ರೂ ಏನೂ ಅನ್ಸಲ್ಲದು. ಇಲ್ಲಿ ಹೆಂಗೆ ಚುರ್ಮುರಿ ಸ್ವಲ್ಪ ದಪ್ಪ ಲೇಯರ್ ಬರ್ತಾವ್ರಿ, ಭಾಳ ತಿಕ್ ಇರ್ತದೆ ಲೇಯರ, ಒಂಥರ ದಮ್ ಇರ್ತಾವ್ರಿ ಚುರ್ಮುರಿ. ಅವು ನಷ್ಟ ಮಾಡಿದ್ವಿ ಅಂದ್ರೆ <laughs> ಸ್ವಲ್ಪ ಬೇಗನೆ ತಿನ್ಕೋಬೇಕು, ಬಿಸಿ ಇದ್ದಾಗೆ. ಸ್ವಲ್ಪ ಹೊತ್ತು ಇಟ್ವಿ ಅಂದ್ರೆ ಬಿರುಸಾಗ್ಬಿಡ್ತದೆ. ಇಲ್ಲಿ ಚುರ್ಮುರಿನೇ ಬೇರೆ ರೀ, ನಮ್ಮ ಸೈಡೇ ಬೇರೆ ಸಿಗ್ತಾವೆ. ಸ್ವಲ್ಪ ದಪ್ಪ ಲೇಯರ್ ನೋಡ್ತಿರ್ಬೋದು ನೀವು, ಎಷ್ಟು ದಪ್ಪ ಲೇಯರ್. ನಮ್ಮ ಕಡೆಗೆ ಚುರ್ಮುರಿ ಹೆಂಗೆ ತಿನ್ ಲೇಯರ್ದಾಗ ಇರ್ತಾವಲ್ರಿ, ಚೂಡೋದು ಮಾಡಿದಾಗ ಚಂದ ಆತತ್ತವ. ಇವು ಸ್ವಲ್ಪ ದಪ್ಪ ಇರ್ತಾವ್ರಿ ಚುರ್ಮುರಿ, ನಮ್ಗೆ ಇಷ್ಟನೇ ಆಗಲ್ಲ ಇಲ್ಲಿ. ಅನಿವಾರ್ಯ ತಿನ್ಬೇಕು ಅನ್ನಿಸ್ದಾಗ ಇಲ್ಲೇ ತೊಗೊಂಡು ಬಂದು ಮಾಡ್ಕೊಂಡು ತಿಂತಿರ್ತೀವಿ. ರೈಸ್ನು ಸಹ ವಿಸಿಲ್ ಹೊಡೆದಿತ್ತು, ಹಾಗಾಗಿ ನಾನು ಚುರ್ಮುರಿ ತೋಯಿಸ್ಲಾತಿದ್ದೆ. ಅದನ್ನು ಇಳಿಸ್ಬಿಟ್ಟು ನಾನು ಮೊದಲ ನಷ್ಟ ಒಗ್ಗರಣೆ ಹಾಕೋತೀನಿ. ಸ್ವಲ್ಪ ಅದು ಹವಾ ಬಿಡೋವರೆಗೂ ನಷ್ಟ ಒಗ್ಗರಣೆ ಹಾಕಿದ್ರೆ ಆತದಂತ ಹೇಳಿಬಿಟ್ಟು ಕುಕ್ಕರ್ ಎತ್ಬಿಟ್ಟು ಈ ಕಡೆ ನಾನು ನಷ್ಟಕ್ಕೆ ರೆಡಿ ಮಾಡ್ಕೊಳ್ಕತ್ತಿದ್ದೆ. ನಾವು ಚುರ್ಮುರಿ ಸುಸ್ಲಾಕ ನಾವು ಪುಟಾಣಿ ಪುಡಿ ಯೂಸ್ ಮಾಡ್ತೀವಿ ರೀ. ಚುರ್ಮುರಿ ಸುಸ್ಲ ಆಯಿತು, ಅವಲಕ್ಕಿ ಆಯಿತು, ಹಾಗೆ ಚಿತ್ರಾನ್ನ ಒಗ್ಗರಣೆ ಹಾಕ್ತೀವಲ್ರಿ, ಆ ಟೈಮಲ್ಲೂ ಸಹ ಜಾಸ್ತಿ ನಾವು ಪುಟಾಣಿ ಪುಡಿ ಯೂಸ್ ಮಾಡ್ತೀವಿ.
ಪುಟಾಣಿಯನ್ನು ಒಮ್ಮೆ ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಡ್ತೀವಿ ರೀ. ಈ ಥರ ನಷ್ಟ ಮಾಡುವಾಗೆಲ್ಲ ನಾವು ಪುಟಾಣಿ ಪುಡಿಯನ್ನು ಬಳಸ್ತೀವಿ. ಒಂಥರ ಅದೊಂದು ಟೇಸ್ಟ್ ಬೇರೆಯೇ ಕೊಡ್ತದ್ರಿ ಇದಕ್ಕೆ. ನಾನು ಈ ಕಡೆ ನಾಷ್ಟನೂ ರೆಡಿ ಮಾಡ್ಕೊಂಡೆ ರೀ. ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು, ಕೊತ್ತಂಬರಿನೂ ಇತ್ತು ಹಾಗಾಗಿ ಕೊತ್ತಂಬರಿ ಬಳಸ್ಕೊಂಡೆ. ಊರ ಕಡೆ ಆದರೆ ಇವತ್ತು ಹೋಳಿಗೆ ಎಲ್ಲ ಮಾಡ್ತಾರೆ. ಯಾಕಂದ್ರೆ ನಮ್ಮ ಮಮ್ಮಿಯವರು ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರಲ್ಲ, ವೆರೈಟಿ ಆಫ್ ಫುಡ್ ಇವತ್ತು ತಯಾರಿ ಮಾಡ್ತಾರೆ ಅವರು. ನಮಗೂ ಇವತ್ತು ತುಂಬ ಊರು ನೆನಪಾಗ್ಲತ್ತಿತ್ತು. ಫ್ರೆಂಡ್ಸ್, ಈ ಸಿಂಪಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನಮ್ಮ ಅಮ್ಮನ ಮನೆಯಲ್ಲಿ ಪೂಜೆ ಮಾಡಿರೋದು ಒಂದು ಚಿಕ್ಕ ವಿಡಿಯೋ ಸೆಂಡ್ ಮಾಡಿದರು, ಹಾಗಾಗಿ ನಾನು ನಿಮ್ಗೆ ತೋರಿಸ್ಬೇಕಂತ ಇದೊಂದು ಕ್ಲಿಪ್ ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಪೂಜೆ ಮಾಡ್ಯಾರ. ನಾವು ಚಿಕ್ಕದಾಗೆ ಮಾಡಿದ್ರು ಒಂಥರ ಲುಕ್ ಅನ್ಸ್ಲತ್ತದ್ರಿ. ನಮ್ಮ ಮನೇಲಿ ಈ ಥರನೇ ಪೂಜೆ ಮಾಡ್ತಾರೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಪ್ಲೀಸ್ ಎಲ್ಲರೂ ಕೊನೆವರೆಗೂ ನನ್ನ ವಿಡಿಯೋಗಳನ್ನು ನೋಡಿ. ನಿಮಗೆ ಯಾವ ಥರದ ವಿಡಿಯೋಗಳು ಬೇಕಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾನು ಅದೇ ಥರದ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.